ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಾಡ್ತಾಯಿದ್ದೀನಿ ಮಸಾಲ ಅಕ್ಕಿ ಹಪ್ಪಳ. ತುಂಬ ಸಾಫ್ಟಾಗಿ ಗರ್ಗರಿಯಾಗಿ ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ ನೋಡಿ. ನಾನು ನೋಡಿ ತೋರಿಸ್ತಾ ಇದ್ದೀನಲ್ಲ, ಎರಡು ಪಟ್ಟು ಅರಳುತ್ತೆ, ಬಾಯಲ್ಲಿಟ್ಟರೆ ಕರಗುವಂಥ ಹಪ್ಪಳ. ತುಂಬ ಚೆನ್ನಾಗಿ ಇದು ಯಾವ ಅಂಗಡಿಯಲ್ಲೂ ಕೂಡ ಸಿಗಲ್ಲ, ಇದು ಮನೆಯಲ್ಲಿನೇ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಗರಿಗರಿಯಾಗಿದೆ. ಮಸಾಲ ಅಕ್ಕಿ ಹಪ್ಪಳ ಮಾಡೋದಕ್ಕೆ ಮೊದಲಿಗೆ ನಾನು ಮಸಾಲ ರುಬ್ಕೋತೀನಿ. ಇದಕ್ಕೆ ಒಂದು ದೊಡ್ಡ ಈರುಳ್ಳಿ, ಒಂದು ನಾಲ್ಕು ಇಂಚಷ್ಟು ಹಸಿ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಎರಡು ಉಂಡೆ ಬೆಳ್ಳುಳ್ಳಿ, ಎರಡು ಸ್ಪೂನು ಜೀರಿಗೆ, ಒಂದು ಸ್ಪೂನು ಕಾಳು ಮೆಣಸು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ, ಒಂದು ಹತ್ತು ಕಡ್ಡಿ ಕರಿಬೇವಿನ ಸೊಪ್ಪು. ಇದಿಷ್ಟನ್ನು ನುಣ್ಣಗೆ ರುಬ್ಕೋಬೇಕು. ಇದಿಷ್ಟು ಅಳತೆ ನಾಲ್ಕು ಲೋಟ ನಾಲ್ಕು ಲೋಟ ಅಕ್ಕಿ ಹಿಟ್ಟಿಗೆ ನಾನು ಮಾಡ್ತಾಯಿರೋದು. ನೋಡಿ, ಮಸಾಲ ನಾನು ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಮಸಾಲೆ ರುಬ್ಬೋದಕ್ಕೆ ಒಂದು ಅರ್ಧ ಲೋಟ ನೀರು ಹಿಡಿದಿದೆ. ನೀರಿನ ಅಳತೆ ತುಂಬ ಇಂಪಾರ್ಟೆಂಟ್. ಒಂದು ಅರ್ಧ ಲೋಟ ನೀರು ಹಿಡಿದಿದೆ ಮಸಾಲ ರುಬ್ಬೋದಕ್ಕೆ, ಅದನ್ನೆಲ್ಲ ಲೆಕ್ಕ ಇಟ್ಕೋಬೇಕು. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ. ಆ ನೀರು ಎಲ್ಲ ನೀರನ್ನು ಅಳತೆ ಇಟ್ಕೋಬೇಕು. ನಾಲ್ಕು ಲೋಟ ಅಕ್ಕಿ ಹಿಟ್ಟಿಗೆ ಎಲ್ಲನೂ ಸೇರಿ ಐದೂವರೆ ಲೋಟ ನೀರು ಹಾಕಬೇಕು. ಈಗ ನೋಡಿ, ಒಂದು ಅರ್ಧ ಸ್ಪೂನು ಸೋಡಾ ಪುಡಿ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಈಗ ಈ ನೀರು ಕುದಿ ಬರಲಿ. ನಿಮ್ಮ ಹತ್ರ ಹಪ್ಳದ ಖಾರ ಇದ್ದರೆ ಹಪ್ಳದ ಖಾರ ಹಾಕಿ, ಸೋಡಾ ಪುಡಿ ಹಾಕೋದು ಬೇಡ. ನನಗೆ ಹಪ್ಳದ ಖಾರ ಸಿಗಲಿಲ್ಲ, ಹಾಗಾಗಿ ಅರ್ಧ ಸ್ಪೂನು ಸೋಡಾ ಪುಡಿ ಹಾಕಿದ್ದೀನಿ. ನೋಡಿ, ಈ ಲೋಟದ ಅಳತೆಯಲ್ಲಿ ನಾನು ತೊಗೊಳ್ತಾ ಇದ್ದೀನಿ ನಾಲ್ಕು ಲೋಟ ಅಕ್ಕಿ ಹಿಟ್ಟು. ನಾಲ್ಕು ಲೋಟ ಅಕ್ಕಿ ಹಿಟ್ಟಲ್ಲಿ ಅರ್ಧ ಅಥವಾ ಮುಕ್ಕಾಲು ಲೋಟ ಅಕ್ಕಿ ಹಿಟ್ಟನ್ನು ನೀರು ಹಾಕಿ ಕಲಸ್ಕೊತಾ ಇದ್ದೀನಿ ನೋಡಿ ಈ ರೀತಿ. ಇದಕ್ಕೆ ನೀರೇನು ಹಾಕ್ತಿರಲ್ಲ, ಆ ನೀರು ಕೂಡ ಅಳತೆ ಇಟ್ಕೋಬೇಕು. ಐದೂವರೆ ಲೋಟ ನೀರು, ನಾಲ್ಕು ಲೋಟ ಅಕ್ಕಿ ಹಿಟ್ಟಿಗೆ. ಮಸಾಲ ರುಬ್ಬೋದು, ಹೀಗೆ ಈ ಹಿಟ್ಟು ಕಲಸೋದು ಎಲ್ಲ ಸೇರಿ ಐದೂವರೆ ಲೋಟ ನೀರು. ಇದು ಸರಿಯಾದ ಅಳತೆ ನೋಡಿ. ನಾನು ಈ ರೀತಿ ಕಲಿಸ್ಕೋಬೇಕು. ನೀರು ಕುದಿಯೋ ಅಷ್ಟರಲ್ಲಿ ಈ ರೀತಿ ನಾನು ಕಲಿಸ್ಕೊತಾ ಇದ್ದೀನಿ. ಈಗ ನೀರು ಕುದೀತಾ ಇದೆ. ಒಂದು ಸಲ ಹೀಗೆ ಮಿಕ್ಸ್ ಮಾಡಿ. ಈ ಟೈಮಲ್ಲಿ ಉಪ್ಪು ಸರಿ ಇದೆಯಾ ಅಂತ ರುಚಿ ನೋಡ್ಕೋಬೇಕು. ಉಪ್ಪು ಸ್ವಲ್ಪ ಲೈಟಾಗಿ ಕಮ್ಮಿನೇ ಇರಬೇಕು, ಆವಾಗ ಹಪ್ಪಳ ಒಣಗಿದ ಮೇಲೆ ಕರೆಕ್ಟಾಗಿ ಆಗುತ್ತೆ ಉಪ್ಪು. ಈಗಲೇ ಉಪ್ಪು ಸರಿಯಾಗಿ ಇದ್ಬಿಟ್ರೆ ಒಣಗಿದ ಮೇಲೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪು ಕಮ್ಮಿ ಇರಲಿ ಈ ಟೈಮಲ್ಲಿ.
ಈಗ ಕಲ್ ಕುದೀತಾ ಇರೋ ನೀರು ಕಲಸಿಟ್ಟಿರುವಂಥ ಹಿಟ್ಟನ್ನು ಈ ರೀತಿ ಮಿಕ್ಸ್ ಮಾಡ್ಕೋತಾ ಒಂದು ಕೈಯಲ್ಲಿ ಹಿಟ್ಟು ಹಾಕ್ತಾ ಇರಬೇಕು, ಇನ್ನೊಂದು ಕೈಯಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ಈ ರೀತಿ ಮಾಡ್ಕೋಬೇಕು. ಈಗ ಇದು ಒಂದು ಸಲ ಚೆನ್ನಾಗಿ ಕುದಿ ಬರಲಿ. ಸ್ಟೌವ್ನ ಶುರುವಿಂದ ಕೊನೆವರೆಗೂ ಮೀಡಿಯಮ್ಗಿಂತ ಸ್ವಲ್ಪ ಜಾಸ್ತಿ ಇರಲಿ. ನೋಡಿ, ಈಗ ಇದು ಚೆನ್ನಾಗಿ ಕುದಿ ಬರಲಿ. ಈ ರೀತಿ ಕೈ ಆಡಿಸ್ತಾ ಇರಬೇಕು. ಮತ್ತು ಇದು ಮಾಡೋದು ಅಷ್ಟು ಕಷ್ಟ ಏನಲ್ಲ, ಅಕ್ಕಿ ಹಿಟ್ಟಿಂದು ಇದು ಮುದ್ದೆ ಮಾಡ್ಕೊಳ್ಳೋದು ಕಷ್ಟ ಏನಿಲ್ಲ, ಈಸಿನೇ ಅಂತ ಏನು ಗಂಟೇನು ಆಗಲ್ಲ ಇದು. ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿ ಮಾಡ್ಕೊಳ್ಳಿ, ಸುಲಭವಾಗಿ ಮಾಡ್ಬೋದು. ಈಗ ಒಂದು ಗ್ಲಾಸ್ ಹಿಟ್ಟಲ್ಲಿ ಒಂದು ಅರ್ಧ ಗ್ಲಾಸ್ ನಾನು ಕಲಿಸ್ಕೊಂಡಿದ್ದೆ, ಆ ಅರ್ಧ ಗ್ಲಾಸ್ ಉಳಿದಿತ್ತಲ್ಲ ಅದನ್ನು ಹಾಕಿ ಕಲಿಸ್ಕೊಂಡಿದ್ದ ಹಿಟ್ಟು ಎಲ್ಲ ಸೇರಿ ನಾಲ್ಕು ಗ್ಲಾಸ್ ಹಿಟ್ಟು ಹೀಗೆ ಮೇಲೆ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಮುದ್ದೆ ಕೋಲಲ್ಲಿ. ಸ್ಟವ್ನ ಪೂರ ಕಮ್ಮಿ ಮಾಡಿಬಿಟ್ಟು ಈ ರೀತಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡುವಾಗಲೂ ಏನು ಗಂಟಾಗಲ್ಲ, ಸುಲಭವಾಗಿ ಮಾಡ್ಬೋದು. ಈಗ ಇದು ಸ್ಟವ್ ಮೇಲೆ ಇಟ್ಕೊಂಡು ಕಲಸೋಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ ಅಂತ ನಾನು ಸ್ಟವ್ವಿಂದ ಕೆಳಗಿಟ್ಕೊತೀನಿ. ಆರಾಮಾಗಿ ನಿಮಗೆ ಯಾವ ಥರ ಆಗುತ್ತೋ ಆ ರೀತಿ ಹಿಟ್ಟನ್ನು ಕೆಳಗಿಟ್ಕೊಂಡು ಕಲಸಿ, ಎಲ್ಲ ನೆಲದ ಮೇಲೆ ಕೂತ್ಕೊಂಡು ಆರಾಮಾಗಿ ಕಲಿಸ್ಕೊಳ್ಳಿ. ಹೇಗೆ ನಿಮ್ಗೆ ಅನುಕೂಲನೋ ಆ ರೀತಿ ಕಲಿಸ್ಕೋಬೇಕಿದು, ಸರಿಯಾಗಿ ಕಲಿಸ್ಕೋಬೇಕು. ಗಂಟೇನೂ ಆಗಲ್ಲ, ಸುಲಭವಾಗಿ ಕಲಿಸ್ಬೋದು. ಈಗ ನೋಡಿ, ನಾನು ಅಷ್ಟು ಸರಿಯಾಗಿ ಕಲಸಿದ್ದೀನಿ. ಈ ರೀತಿ ಮಾಡಿಕೊಂಡು ಈಗ ಇದನ್ನು ಸ್ಟವ್ ಹಚ್ಬಿಟ್ಟು ಸಿಮ್ಮಲ್ಲಿ, ಸ್ಟೌ ಪೂರ ಕಮ್ಮಿಲಿರಬೇಕು ಉರಿ, ಸ್ಟವ್ ಪೂರ ಸಿಮ್ಮಲ್ಲಿ ಇಟ್ಬಿಟ್ಟು ನೋಡಿ ಈ ರೀತಿ ಸರಿ ಮಾಡ್ಕೊಳ್ಳಿ. ತುಂಬ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಜಾಗ ಖಾಲಿ ಖಾಲಿ ಇರಲಿ, ಆವಾಗ ಚೆನ್ನಾಗಿ ಬೇಯುತ್ತೆ ಹಿಟ್ಟು. ಸ್ಟವ್ ಹಚ್ಬಿಟ್ಟು ಪೂರ ಸಿಮ್ಮಲ್ಲಿಟ್ಟು ನಾನೀಗ ಇದು ಹತ್ತರಿಂದ ಹನ್ನೆರಡು ನಿಮಿಷ ಮುಚ್ಚಳ ಮುಚ್ಚಿ ಬಿಡ್ತೀನಿ. ಇದು ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಬೆಂದ್ರೇ ಹಪ್ಪಳ ಮುರಿದಂಗೆ ಚೆನ್ನಾಗಾಗತ್ತೆ. ಒಂದು ಹತ್ತು ನಿಮಿಷ ಆದರೂ ಲೋ ಫ್ಲೇಮಲ್ಲಿ ಇದು ಹೀಗೆ ಬೇಯಬೇಕು ಮುಚ್ಚಳ ಮುಚ್ಚಿ. ಈಗ ನೋಡಿ ಬೆಂದಾದಮೇಲೆ ಸ್ವಲ್ಪ ತಣ್ಣಗಾಗಿದೆ ಹಿಟ್ಟು, ಸ್ವಲ್ಪ ಕೈಗೆ ಮುಟ್ಟೋ ಥರ ಆಗಬೇಕು. ಈಗ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಒಂದು ದೊಡ್ಡ ತಟ್ಟೆಗೆ ಹಾಕ್ಕೊಂಡು ನಾನು ಚೆನ್ನಾಗಿ ನಾದ್ಕೋತೀನಿ.
ಹಿಟ್ಟನ್ನು ಯಾವಾಗಲೂ ಮುಚ್ಚಳ ಮುಚ್ಚಿಬಿಟ್ಟಿಡಿ, ಇಲ್ಲಾಂದರೆ ಒಣಗತ್ತೆ, ಒಣಗಬಾರ್ದು. ನೋಡಿ, ಸ್ವಲ್ಪ ಬಿಸಿನೇ ಇದೆ. ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡು ಹೀಗೆ ಕೈಗೆ ನೀರು ಮುಟ್ಟಿಸ್ಕೋತಾ ಅದನ್ನು ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಇದು ಹದ ಕರೆಕ್ಟಾಗಿ ಬಂದಿದೆ, ಚೆನ್ನಾಗಿ ಬೆಂದಿದೆ ಹಿಟ್ಟು. ನಾನೀಗ ತೋರಿಸ್ತಾ ಇರೋ ರೀತಿಯಲ್ಲಿ ಮಾಡಿ ನೋಡಿ. ಫಸ್ಟ್ ಮಾಡೋರಾದರೆ ಸ್ವಲ್ಪ ಹಿಟ್ಟು ಕಮ್ಮಿ ಕಮ್ಮಿ ಮಾಡಿ ನೋಡಿ, ಒಂದು ಲೋಟ ಅಳತೆಯಲ್ಲಿ ಮಾಡಿ ನೋಡಿ, ಚೆನ್ನಾಗಾಗತ್ತೆ. ಏನು ಕಷ್ಟ ಇಲ್ಲ, ಈಸಿಯಾಗಿ ಈ ರೀತಿ ಮಾಡ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೊಂಡು ಹೀಗೆ ಮಾಡ್ಕೋಬೇಕು. ಈಗ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡಿ ಒಂದಷ್ಟು ಕಟ್ ಮಾಡಿ ಈ ರೀತಿ ಇಟ್ಕೋಬೇಕು. ಚೆನ್ನಾಗಾಗುತ್ತೆ. ಈಗ ನಾನು ಏನು ತೋರಿಸ್ತಾ ಇದ್ದೀನೋ ಇದು ಪರ್ಫೆಕ್ಟ್ ಅಳತೆ. ಈ ರೀತಿ ಒಂದು ಸಲ ಮಾಡಿ ನೋಡಿ. ಒಂದು ಸಲ ಮಾಡೋವರೆಗೂ ಕಷ್ಟ ಅನಿಸುತ್ತೆ, ಸಲ ಮಾಡಿದ್ರೆ ನಿಮಗೆ ಒಂದು ಅಂದಾಜು ಬರುತ್ತೆ ಹೇಗೆ ಮಾಡಬೇಕು ಅಂತ. ಈಗ ಮಾಡಿಕೊಂಡ್ರೆ ಇದನ್ನು ಏನು ರೌಂಡ್ ರೌಂಡ್ ಬಿಲ್ಲೆನ ಎಲ್ಲ ಒಂದು ಪಾತ್ರೆಯಲ್ಲಿ ಹಾಕಿ ಈ ರೀತಿ ಮುಚ್ಚಳ ಮುಚ್ಚೆ ಇಡಬೇಕು, ಒಣಗಬಾರ್ದು. ಈಗ ನಾನು ಪ್ರೆಸ್ ಮಾಡ್ತಾಯಿದ್ದೀನಿ ಹಪ್ಪಳನ. ಈ ರೀತಿ ಪ್ರೆಸ್ ಮಾಡೋದಿದ್ದರೆ ಒಳ್ಳೆಯದು, ಬೇಗ ಬೇಗ ಆಗುತ್ತೆ. ಇಲ್ಲಾಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಚ್ಕೊಂಡು ಲಟ್ಟಿಸ್ಬಿಟ್ಟು ಒಣಗಿಸ್ಬೇಕು. ಹಿಟ್ಟು ಚೆನ್ನಾಗಿ ಬೇಯಬೇಕು, ಇಂಪಾರ್ಟೆಂಟಾಗಿ ಹಿಟ್ಟು ಚೆನ್ನಾಗಿ ಬೇಯಬೇಕು, ನೀರಿನ ಅಳತೆ ಕರೆಕ್ಟಾಗಿರಬೇಕು, ಆವಾಗ ಹಪ್ಪಳ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಪ್ರೆಸ್ ಮಾಡುವಾಗ ಎಣ್ಣೆ ಜಾಸ್ತಿ ಹಚ್ಚಬೇಡಿ, ಆದಷ್ಟು ಕಮ್ಮಿನೇ ಹಚ್ಚಿ. ಎಣ್ಣೆ ಜಾಸ್ತಿ ಹಚ್ಚಿದ್ರೆ ಎಣ್ಣೆ ವಾಸನೆ ಆಗುತ್ತೆ. ಈ ರೀತಿ ಮಾಡಿ ಅಷ್ಟು ಒಳ್ಳೆ ಬಿಸಿಲಲ್ಲಿ ಎರಡು ದಿನ ಒಣಗಿಸ್ಬೇಕು. ನೋಡಿ, ಈ ರೀತಿ ಒಣಗುವಾಗ ಒಂದೆರಡು ಗಂಟೆ ಬಿಟ್ಟರೆ ಬಟ್ಲು ಥರ ಮಡಚ್ಕೊಳ್ಳುತ್ತೆ. ಆವಾಗ ಒಂದು ಸಲ ಹೀಗೆ ತಿರುಗಿಸಿ ಬಿಟ್ಬಿಡಿ. ಈ ರೀತಿ ಒಂದೆರಡು ದಿನ ಒಣಗಿಸಿದ ಮೇಲೆ ನೋಡಿ ಖಡಕ್ಕಾಗಿ ಒಣಗಿದಾವೆ ಹಪ್ಪಳ.
ಹಿಟ್ಟು ಚೆನ್ನಾಗಿ ಬೇಯಿಸಿದ್ರೆ ನೋಡಿ ಒಂದು ಮುರಿದಂಗೆ ಚೆನ್ನಾಗಾಗಿದೆ ಹಪ್ಪಳಗಳು. ಸರಿಯಾಗಿ ಬೇಯಿಸಿಲ್ಲ ಅಂದರೆ ಹಪ್ಪಳ ಒಣಗಿಸಿದ ಕೂಡ ಕು ಒಣಗಿಸುವಾಗ ಒಣಗಿಸಿದಾಗ ಹಪ್ಪಳ ಮುರಿದೋಗುತ್ತೆ. ಹಿಟ್ಟು ಚೆನ್ನಾಗಿ ಬೇಯಿಸೋದು ತುಂಬ ಇಂಪಾರ್ಟೆಂಟ್. ನೋಡಿ ಎರಡರಷ್ಟು ಅರಳಿದೆ, ಅರಳ್ತಾ ಇದೆ ಹಪ್ಪಳ, ಎಷ್ಟು ಚೆನ್ನಾಗಾಗಿದೆ, ತುಂಬ ಚೆನ್ನಾಗಾಗುತ್ತೆ. ಸಲ ಮಾಡಿ ನೋಡಿ, ಒಂದು ಅಂದಾಜು ನಿಮಗೆ ಬರುತ್ತೆ ಹೇಗೆ ಮಾಡಬೇಕು ಅಂತ. ಬಾಯಲ್ಲಿಟ್ಟಿರುವ ಕರಗೋ ಅಂಥ ಗರಿಗರಿಯಾದ ಮಸಾಲ ಅಕ್ಕಿ ಹಪ್ಪಳ ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.